ಭಾರತೀಯ ಜನತಾ ಪಾರ್ಟಿಯ ಪಾಲಿಗೆ ಇವತ್ತೊಂದು ಅತ್ಯಂತ ಸಂತೋಷದ ದಿನ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಮ್ಮೆಲ್ಲರ ಮನಸ್ಸಲ್ಲಿ ಒಂದು ಬೇಸರ ಇತ್ತು, ಇಷ್ಟೆಲ್ಲ ದೇಶದಲ್ಲಿ ಒಳ್ಳೆ ಕೆಲಸ ಮಾಡುವಂಥ ಮೋದಿಯವರ ಪಕ್ಷಕ್ಕೆ ದೆಹಲಿಯಲ್ಲಿ ಜನಾಶೀರ್ವಾದ ಮಾಡ್ತಾ ಇಲ್ಲಲ್ಲ ಅಂತ ಹೇಳುವಂಥ ಒಂದು ಭಾವನೆ ಇತ್ತು. ಇಪ್ಪತ್ತೇಳು ವರ್ಷಗಳ ನಂತರ ದೆಹಲಿಯ ಜನ ಹೌದು, ಹಿಂದಿನ ರೀತಿ ಹಾಗೆ ಅಲ್ಲ, ಈ ಬಾರಿ ನಿಮಗೆ ನಾವು ಆಶೀರ್ವಾದ ಮಾಡ್ತೇವೆ, ದೇಶಕ್ಕೆ ಒಳ್ಳೆ ಕೆಲಸ ಮಾಡಿದಿರಿ. ಉತ್ತರ ಪ್ರದೇಶದಲ್ಲಿ ಮಹಾಕುಂಭದಂಥ ಅದ್ಭುತ ಕಾರ್ಯಕ್ರಮ, ಸುಮಾರು ಹತ್ರ ಹತ್ರ ಐವತ್ತು ಕೋಟಿ ಜನ ಇವತ್ತು ಪಾವನರಾಗುವಂಥ ಒಂದು ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿದ್ದೀರಿ, ಆಡಳಿತ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳಿ ಆಶೀರ್ವಾದ ಮಾಡಿದ್ದಾರೆ. ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಯಾಗಿ, ಮಾಜಿ ಕೇಂದ್ರ ಸಚಿವನಾಗಿ ದೆಹಲಿಯ ಎಲ್ಲ ಮತದಾರ ಬಂಧುಗಳಿಗೆ ಮತ್ತು ದೆಹಲಿಯ ನಮ್ಮೆಲ್ಲ ಕಾರ್ಯಕರ್ತರಿಗೆ ನಾನು ಅಭಿನಂದನೆ ಮತ್ತು ಅವರಿಗೆ ವಿಶೇಷವಾದಂಥ ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಏನು ಸಂದೇಶ ಅಂತಂದರೆ, ಇವತ್ತು ಭ್ರಷ್ಟಾಚಾರದ ಹೆಸರು ಹೇಳ್ಕೊಂಡು ಅಣ್ಣಾ ಹಜಾರೆ ಅವರ ಹೋರಾಟವನ್ನು ಹೈಜಾಕ್ ಮಾಡ್ಕೊಂಡು ಅಧಿಕಾರಕ್ಕೆ ಬಂದದ್ದು aamaadmi party. ದೇಶದ ಭ್ರಷ್ಟಾಚಾರದ ಕೊಳೆ ತೊಳಿತೀವಿ ಅಂತೇಳಿ ಪರಕೆನ ಗುರುತು ಮಾಡ್ಕೊಂಡಂಥ ಪಕ್ಷ ಇವತ್ತು ತಾನೇ ಕಸವಾಗಿರ್ತಕ್ಕಂಥದ್ದು ಒಂದು ತಾಜಾ ಉದಾಹರಣೆ. ಇವತ್ತು ಏನು ಒಂದು ಏಕೀಕೃತವಾದಂತಹ ಏಕಸ್ವಾಮ್ಯದ ನಾಯಕತ್ವದಡಿನಲ್ಲಿ ಬೆಲೆ ಇಲ್ಲ. ಯಾವತ್ತೂ ಕೂಡ ರಾಷ್ಟ್ರೀಯವಾದಕ್ಕೆ, ರಾಷ್ಟ್ರೀಯ ಚಿಂತನೆಗೆ ಜನ ಬೆಲೆ ಕೊಡ್ತಾರೆ ಅಂತಂದರೆ ಇದು ದೆಹಲಿಯಲ್ಲಿ ಜನರು ಕೊಟ್ಟಂಥ ತಕ್ಕ ಉತ್ತರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇವು ಅವತ್ತು ಅಣ್ಣಾ ಹಜಾರೆ ಅವರ ಹೋರಾಟವನ್ನು ಹೈಜಾಕ್ ಮಾಡಿ ಅವರಿಂದ ಪ್ರಖ್ಯಾತಿ ಪಡೆದು ಅಧಿಕಾರಕ್ಕೆ ಬಂದಿದ್ದು ಕೇಜ್ರಿವಾಲು. ಮತ್ತು ಗಾಂಧೀಜಿಯವರ ಸತ್ಯಾಗ್ರಹವನ್ನು ಹೈಜಾಕ್ ಮಾಡಿ ಅಧಿಕಾರಕ್ಕೆ ಬಂದಿದ್ದು ನಕಲಿ ಗಾಂಧಿ ವಂಶ. ಎರಡಕ್ಕೂ ಕೂಡ ತಕ್ಕ ಪಾಠವನ್ನು ದೆಹಲಿ ಜನತೆ ಕಲಿಸಿದ್ದಾರೆ. ಇನ್ನು ಮುಂದೆ ಇವರ ಆಟ ಭ್ರಷ್ಟಾಚಾರದ ಆಟ ನಡೆಯೋದಿಲ್ಲ. ಏನು ಮುಖ್ಯಮಂತ್ರಿಗಳಾದಿಯಾಗಿ ಉಪಮುಖ್ಯಮಂತ್ರಿಗಳಾದಿಯಾಗಿ ಸಾವಿರಾರು ಕೋಟಿ ಹಗರಣವನ್ನು ಮಾಡಿದ್ರು. ಮತ್ತು ಕೇಜ್ರಿವಾಲ್ರವರು ತುಂಬಿದ ಸಭೆಯಲ್ಲಿ ತಮ್ಮ ಹರಕಲು ತೋಳನ್ನು ತೋರಿಸ್ತಾ ನಾನು aamaadmi party ಅಂತ ಹೇಳ್ತಿದ್ರು. ಇವತ್ತು ಮೂವತ್ತೈದು ಕೋಟಿ ರೂಪಾಯಿನಲ್ಲಿ ಶೀಶ್ ಮೆಹಲನ್ನು ನಿರ್ಮಾಣ ಮಾಡಿ ಐಷಾರಾಮಿ ಜೀವನವನ್ನು ಮಾಡ್ತಾಯಿದ್ದಾರೆ. ಅದನ್ನೆಲ್ಲ ಮನಗಂಟಂಥ ದೆಹಲಿ ಜನರು ಈ ಬಾರಿ ಅವ್ರನ್ನ ಕಸದ ರೀತಿ ಅವ್ರನ್ನೇ ಗುಡಿಸಿ ಮೂಲೆಗೆ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಮೊದಲಿಗೆ ನಾನು ದೆಹಲಿಯ ಮತದಾರರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಹೇಳ್ತೀನಿ.
ಯಾವ ಪಕ್ಷ ಅಣ್ಣಾ ಹಜಾರೆಯ ಹೆಸರು ಹೇಳ್ಕೊಂಡು ದೇಶದಲ್ಲಿ ನಡೆದಂಥ ದೊಡ್ಡ ಭ್ರಷ್ಟಾಚಾರದ congress ವಿರುದ್ಧ ಹೋರಾಟ ಮಾಡಿಕೊಂಡು ಇಪ್ಪತ್ನಾಲ್ಕು ಲಕ್ಷ ಕೋಟಿ congress ಹಗರಣವನ್ನು ಬಯಲಿಗೆಳೆದು ಅದರ ಮೂಲ ಬಯಲಿಗೆ ಬಂದಂಥ ಸಂದರ್ಭದಲ್ಲಿ ಯಾವ ಎ ಎ ಪಿ ಆಪ್ ಪೊರಕೆಯ ಗುರುತನ್ನು ಇಟ್ಕೊಂಡು ಭ್ರಷ್ಟಾಚಾರನೇ ಮಾ ಮಾಡುವಂಥವ್ರ ವಿರುದ್ಧ ಹೋರಾಟ ಮಾಡ್ಕೊಂಡು ಅದೇ ಪಕ್ಷ ಇವತ್ತು ಭ್ರಷ್ಟಾಚಾರದಲ್ಲಿ ಸಿಲುಕಿ ನಾಲ್ಕು ಮಂತ್ರಿಗಳು ಜೈಲಿಗೆ ಹೋಗಿ ಅಂಥ ಒಂದು ಪಕ್ಷ ಇವತ್ತು ಹೀನಾಯ ಸ್ಥಿತಿಗೆ ತಲುಪಿದೆ ಅಂತಂದರೆ ಅವ್ರು ಮಾಡಿದಂಥ ಭ್ರಷ್ಟಾಚಾರ. ಇಂಥವ್ರು ಶ್ರೀಯುತ ನರೇಂದ್ರ ಮೋದಿಯವ್ರನ್ನ ಟೀಕಿಸ್ತಾ ಬರ್ತಾರೆ. ನರೇಂದ್ರ ಮೋದಿಯವ್ರಿಗೆ ನಾಲ್ಕು ಸಲ ಮುಖ್ಯಮಂತ್ರಿ ಸ್ಥಾನವನ್ನು, ಮೂರು ಸಲ ಪ್ರಧಾನಮಂತ್ರಿ ಸ್ಥಾನವನ್ನು ಭಾರತದ ಜನತೆ ಮತ್ತು ಗುಜರಾತ್ ಜನತೆ ಕೊಟ್ಟಿದೆ. ಇವರು ಎರಡನೇ ಸಲಿಯಿಂದ ಮೂರನೇ ಸಲಿಗೆ ಹೋಗ್ಲಿಕ್ಕಾಗದೆ ತಿಣುಕಾಡಿದ್ರು. ಯಾಕಂದರೆ ನಾನು ಸಾಮಾನ್ಯ ವ್ಯಕ್ತಿ ಹೇಳ್ತಾ ಅಂತ ಹೇಳ್ತಾ ಬಂದಂಥ ಎ ಎ ಪಿಯ ಮುಂಚೂಣಿದ್ದಂಥ ನಾಯಕ ಅವರು ಕೇಜ್ರಿವಾಲ್ರವರು ಮುಖ್ಯಮಂತ್ರಿಯಾಗಿ ಜೈಲಲ್ಲಿ ಇದ್ಕೊಂಡು ಅಧಿಕಾರದ ಆಸೆನ ಬಿಡ್ಲಿಕ್ಕಾಗದೆ ಕೊನೆಯ ಹಂತದಲ್ಲಿ ಅವರು ಮನೀಶ್ ಸಿಸೋಡಿಯಾ ಅನ್ನೋರಿಗೆ, ಸಾರಿ ಇವ್ರಿಗೆ ಮತ್ತೊಬ್ಬರಿಗೆ ತಮ್ಮ ಮುಖ್ಯಮಂತ್ರಿ ಪದವಿಯನ್ನು ತ್ಯಜಿಸ್ತಾರೆ. ಅಲ್ಲಿ ಕಂಡಂಥ, ಇಡೀ ದೇಶ ಕಂಡಂಥ ಅತ್ಯಂತ ಭ್ರಷ್ಟ ಸರ್ಕಾರ ಅನ್ನೋದಕ್ಕೆ ಜನ ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಈ ಇದರಿಂದ ನಾರುವೆ ಎಲ್ಲ ಪಕ್ಷಗಳು ಪಾಠವನ್ನು ಕಲಿಯುವಂಥ ಕಲಿಯುವಂಥ ಅವಶ್ಯಕತೆ ಇದೆ. ಬರೀ ನಾಟಕಗಳು, ಬರೀ ಘೋಷಣೆಗಳು, ಬರೀ ಪುಕ್ಕಟ್ಟೆ ಭಾಗ್ಯಗಳಿಂದ ಜನ ಯಾವತ್ತೂ ಮರಳಾಗಲ್ಲ. ಇನ್ನಾದರೂ ಪ್ರತಿಯೊಂದು ಭಾರತೀಯ ಭಾರತದಲ್ಲಿ ಎಲ್ಲ ಪಕ್ಷಗಳು ಎಚ್ಚರಿಕೆ ಅಂತ ಗಂಟೆಯನ್ನು ಇವತ್ತು ಎ ಎ ಪಿಗೆ ಕೊಟ್ಟಿದೆ. ನಮ್ಮ ಪಕ್ಷನೂ ಮುಂದಿನ ದಿನಗಳಲ್ಲಿ ಅತ್ಯಂತ ಒಳ್ಳೆಯ ಸರ್ಕಾರವನ್ನು ನೀಡೋದ್ರ ಮೂಲಕ ಜ ಬಡಪರ ಮತ್ತು ಅಭಿವೃದ್ಧಿ ಚಿಂತನೆ ಇಟ್ಕೊಂಡು ಕೆಲಸ ಮಾಡೋದ್ರ ಮೂಲಕ ದೇಶದ ಜನತೆಗೆ ಒಂದು ತಕ್ಕ ಉತ್ತರವನ್ನು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಕೊಡುತ್ತೆ ಅಂತ ನಾವು ಕೊಡ್ತದೆ ಅಂತ ನಂಬಿಕೆಯನ್ನು ಇಟ್ಟಿದ್ದೇವೆ. ಜೊತೆಗೆ ದೆಹಲಿ ಜನತೆಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ವ್ಯಕ್ತಪಡಿಸಿ ಧನ್ಯವಾದ ಸ್ನೇಹಿತರೆ.